ರೂಫ್ ಟಾಪ್ ಮೇಲೆ ಮಾಡೋಕ್ಕೇ ತುಂಬ ಯೋಗ್ಯವಾದಂತಹ ಒಂದು ವಿಧಾನ ಇದು. ನಾವು ಪೆಸ್ಟಿಸೈಡ್ಸ್ ಯೂಸ್ ಮಾಡಲ್ಲ, ಆಮೇಲೆ ಯಾವುದೇ ಹಾನಿಕಾರಕ ಕೆಮಿಕಲ್ಸ್ ಯೂಸ್ ಮಾಡಲ್ಲ. ಅಂದರೆ ಗ್ರಾಹಕರಿಗೆ ನೇರವಾಗಿ ತಲುಪಿಸಿದಾಗಲೇ ನಿಮಗೆ ಒಳ್ಳೆ ಇದು ಲಾಭ ಸಿಗುತ್ತೆ. ಎನಿವೆ, ಇದು ಒಂದು ವಿಧಾನ ಅಷ್ಟೇ. ಇದು ಏನು ಹೈಡ್ರೋಪೋನಿಕ್ಸ್ ಅಂದರೆ ಏನೋ ಒಂದು ಮ್ಯಾಜಿಕ್ ಅಂತ ಅನ್ಕೋಬೇಡಿ. ಅಲ್ಲಿ ಬರೋಕ್ಕಾಗಲ್ಲ ಅಂದರೆ ಆನ್ಲೈನ್ ಸೆಷನ್ ಕೂಡ ಇದೆ. ಅಂದರೆ ನಿಮಗೆ ವೀಡಿಯೋಸ್, ಕೆಲವೊಂದು ವೀಡಿಯೋಸ್ ಕೊಡ್ತೀವಿ, ಅದನ್ನು ನೀವು ನೋಡಿಕೊಂಡು ಮಾಡ್ಕೊಂಡು ಹೋಗ್ಬೋದು. ಎಲ್ಲರಿಗೂ ನಮಸ್ಕಾರ. ಸೊ ನಾನು ಇತ್ತೀಚೆಗೆ ಒಂದು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ. ಅದರಲ್ಲಿ ನಾನು ಒಂದು ನಾನೇ ಬೆಳೆದಿದ್ದಂಥ ಮೆಂತ್ಯನ ಕೈಯಲ್ಲಿ ಇಟ್ಕೊಂಡು, ಮೆಂತ್ಯ ಸೊಪ್ಪನ್ನು ಕೈಯಲ್ಲಿ ಇಟ್ಕೊಂಡು ಇದನ್ನು ಮಣ್ಣಿಲ್ಲದೆ ಬೆಳೆದಿದ್ದೀವಿ ಅಂತ ಒಂದು ಪೋಸ್ಟ್ ಹಾಕಿದ್ದೆ. ಆಮೇಲೆ ಅದ್ರ ಬಗ್ಗೆ ಕೆಲವು ವಿಷಯಗಳನ್ನು ಬರೆದಿದ್ದೆ. ಅದು ತುಂಬ ವೈರಲ್ ಆಗಿಬಿಡ್ತು. ತುಂಬ ಜನ ಇಷ್ಟಪಟ್ಟರು, ಭಾಳ ಜನ ಒಳ್ಳೆ ಕೆಲಸ ಮಾಡಿದ್ದೀರಾ ಹಾಗೆ ಹೀಗೆ ಅಂದ್ರೆ. ಆಮೇಲೆ ಅದಕ್ಕೆ ಕಮೆಂಟ್ಸ್ಗಳು ತುಂಬ ಚೆನ್ನಾಗಿ ಬಂದವು. ಅಂದರೆ ಕೆಲವು ಜನ ಕುತೂಹಲದಿಂದ ಕೇಳೋಕ್ಕೆ ಶುರು ಮಾಡಿದ್ರು ಅದು ಏನು. ಅದಕ್ಕೆ ಉತ್ತರವಾಗಿ ಈ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಸೊ ಮೊಟ್ಟ ಮೊದಲನೇ ಪ್ರಶ್ನೆ ಏನಂದರೆ, ಮಣ್ಣಿಲ್ಲದೆ ಹೆಂಗೆ ಬೆಳಿತೀರಾ ಅಂತ. ಹೈಡ್ರೋಪೋನಿಕ್ಸ್ ಅಂದರೆ ಅದು ನೀರಲ್ಲಿ ಆ ಪೋಷಕಾಂಶಗಳನ್ನು ಬೆರೆಸಿ ಬೆಳೆಯುವಂಥದ್ದು. ಮಣ್ಣೇ ಬೇಡ ಅಂದರೆ ಹೆಂಗೆ ಬೆಳಿತೀರಾ ಅಂತ ಕೇಳ್ತಾಯಿದ್ರು ಒಬ್ಬರು, ಒಂದು ಸುಮಾರು ಜನ ಕೇಳಿದರು. ಸೊ ಅದು ಏನಂದರೆ ವಿಧಾನ, ಈ ಮಣ್ಣಿನಲ್ಲಿ ಇರುವಂಥ ಪೋಷಕಾಂಶಗಳೇನೇನು ಇರ್ತಾವಲ್ಲ, ಅದೇನೇನು ಬೇರಿನ ಮೂಲಕ ಹೀರ್ಕೊಳ್ಳುತ್ತಲ್ಲ, ಅವೆಲ್ಲನೂ ನಾವು ಸೇರಿಸಿ ನೀರಿನಲ್ಲಿ ಕರಗಿಸಿ ಅದನ್ನು ಕೊಡ್ತೀವಿ. ಸೊ ಇದು ಯಾವುದೋ ಒಂದು ಅನ್ ಅನೈಸರ್ಗಿಕ ಅಂತ ಅಲ್ಲ, ಆ ಬೇರಿನ ಮುಖಾಂತರವೇ ಅವಕ್ಕೆ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲನೂ ಕೊಡ್ತೀವಿ. ಸೊ ವೈಜ್ಞಾನಿಕವಾಗಿ ಏನು ಅದು ಪ್ರೂವ್ ಆಗಿದೆ ಅಲ್ಲ, ಈಗ ಇವಿಷ್ಟು ಬೇಕು ಈ ಒಂದು ಸಸ್ಯದ ಬೆಳವಣಿಗೆಗೆ ಅಥವಾ ಹಣ್ಣು ಆಗೋಕ್ಕೆ, ಹೂವು ಆಗೋಕ್ಕೆ, ಅವನ್ನೆಲ್ಲನೂ ಸೇರಿಸಿ ನಾವು ಕೊಡ್ತೀವಿ. ಸೊ ಹೇಗೆ ಸಾಧ್ಯ ಅನ್ನೋದಕ್ಕೆ ಇದು ಉತ್ತರ. ಆಮೇಲೆ ಇನ್ನೊಂದಿಬ್ಬರು ಕೇಳಿದರು, ಸುಮಾರು ಜನ ವೀಡಿಯೋಸ್ ಹಾಕಿ ಫೋಟೋಸ್ ಹಾಕಿ ಅಂತ. ಸೊ ನಂದು ಆಲ್ರೆಡಿ ಚಾನಲ್ ಇದೆ, belesiri ರೈತ ಬಳಗ ಅಂತ. ಅದರಲ್ಲಿ ಎಲ್ಲ ಇದ್ರ ಬಗ್ಗೆನೇ ನಾನು ಹಲವಾರು ಮಾಹಿತಿಗಳನ್ನು ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಕೂಡ ಆ ಒಂದಿಷ್ಟು ಫೋಟೋಸ್ಗಳನ್ನು ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಸೊ ಅದನ್ನು ನೀವು ನೋಡ್ತಾ ಹೋಗ್ಬೋದು. ಪ್ಲಸ್ ನೀವು ಆ ಚಾನಲ್ನಲ್ಲಿ ಬೇರೆ ಬೇರೆ ಈಗ ಕೆಲವು ಜನ ದೊಡ್ಡದಾಗಿ ಮಾಡಿದ್ದಾರೆ ನನ್ನ ನನ್ನ ಸ್ಟೂಡೆಂಟ್ಸು, ಯಾಕಂದರೆ ನಾವು ತರಬೇತಿ ಕೊಡ್ತೀವಿ. ಆಮೇಲೆ ಕೆಲವು ಜನ ಮನೇಲಿ ಮಾಡಿದ್ದಾರೆ, ಅವ್ರದ್ದೆಲ್ಲದ್ರದ್ದು ವೀಡಿಯೋಗಳನ್ನು ನಾನು ಹಾಕಿದ್ದೀನಿ. ನನ್ನ ಎರಡೂ ಚಾನಲ್ಗಳನ್ನು ಈ ಇಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಇಂಗ್ಲೀಷಲ್ಲೂ ಒಂದಿದೆ, ಕನ್ನಡದಲ್ಲೂ ಒಂದಿದೆ. ದಯವಿಟ್ಟು ಟೈಮ್ ಸಿಕ್ಕಾಗ ಎರಡನ್ನು ನೋಡಿ. ಇನ್ನೊಂದು ಪ್ರಶ್ನೆ ಏನು ಅಂದರೆ, ಇದನ್ನು ತಾರಸಿಯಲ್ಲಿ ಮಾಡ್ಬೋದಾ ಅಂತ, ಅಂದರೆ ಟೆರೆಸ್ ಮೇಲೆ ಅಥವಾ ರೂಫ್ ಟಾಪ್ ಮೇಲೆ ಮಾಡ್ಬೋದಾ ಅಂತ. ರೂಫ್ ಟಾಪ್ ಮೇಲೆ ಮಾಡೋಕ್ಕೇ ತುಂಬ ಯೋಗ್ಯವಾದಂತಹ ಒಂದು ವಿಧಾನ ಇದು. ಯಾಕಂದರೆ ನಿಮಗೆ ಮಣ್ಣು ಇಲ್ವಲ್ಲ, ಮಣ್ಣನ್ನು ಬಳಸೋಕೆ ಬಳಸೋದಿಲ್ಲ ಇಲ್ಲಿ ಅಂದಮೇಲೆ ರೂಫ್ ಮೇಲೆ ನೀವು ತುಂಬ ಲೈಟ್ ವೆಯ್ಟ್ ಇರುತ್ತೆ ಅದು, ತುಂಬ ಕಡಿಮೆ ವೆಯ್ಟಲ್ಲಿ. ಆಮೇಲೆ ಮಣ್ಣಿನ ಬದಲು ಕೊಕೊಪೀಟನ್ನು ಅಥವಾ ಪರ್ಲೈಟನ್ನು ಆ ಥರದ ಬೇರೆ ಬೇರೆ ಒಂದಿಷ್ಟು ಮಾಧ್ಯಮಗಳನ್ನು ಬಳಸಿ, ಹಾಗೂ ಬರೀ ನೀರಲ್ಲಿ ಅಂದರೆ ಪೈಪ್ಗಳಲ್ಲಿ ನೀರನ್ನು ಹರಿಸುತ್ತಾ ಬೆಳೆಯುವಂಥ ಒಂದು ಅದ್ಭುತ ವಿಧಾನ ಇದು. ಇದರಲ್ಲಿ ನೀವು ತಾರಸಿ ಮೇಲೆ ವೇಟ್ ಆಗುತ್ತೆ ಅಥವಾ ನಿಮಗೆ ಎತ್ತಿ ಇಲ್ಲಿಂದ ಅಲ್ಲಿಗೆ ಎತ್ತಿಡೋಕ್ಕೆ ಸಮಸ್ಯೆ ಆಗುತ್ತೆ ಅನ್ನೋದೆಲ್ಲನೂ ಸಮಸ್ಯೆಗಳೇ ಇಲ್ಲ ಇಲ್ಲಿ. ತುಂಬ ಸುಲಭವಾಗಿ ಹಾಗೂ ತಾರಸಿಗೆ ಹೇಳಿ ಮಾಡಿಸಿದಂತಹ ವಿಧಾನ ಅಂತ ಹೇಳ್ಬೋದು ಇದಕ್ಕೆ. ಇನ್ನೊಬ್ಬರು ಕೇಳಿದರು, ಬರೀ ಸೊಪ್ಪನ್ನು ಬೆಳಿಬೋದಾ, ಹಣ್ಣು ತರಕಾರಿನ ಬೆಳೆಯೋಕ್ಕಾಗಲ್ವಾ ಅಂತ. ಎಲ್ಲನೂ ಬೆಳಿಬೋದು. ಬರೀ ಸೊಪ್ಪು ಯಾಕೆ, ಈಗ ನಾವು ಟೊಮೆಟೊ ಬೆಳಿತೀವಿ, ಬದನೆಕಾಯಿ ಬೆಳಿತೀವಿ, ಆಮೇಲೆ ನಮ್ಮ ಹಣ್ಣುಗಳಲ್ಲಿ ಸ್ಟ್ರಾಬೆರಿ ಬೆಳೆದಿದ್ದೀವಿ, ಬಾಳೆಹಣ್ಣು ಬೆಳೆದಿದ್ದೀನಿ, ಚಿಕ್ಕು, ಪೇರಲ ಹಣ್ಣು, ನೀವು ಯಾವುದೇ ಹೆಸರು ಹೇಳಿ ಅದನ್ನೆಲ್ಲನೂ ಬೆಳೆದಿದ್ದೀವಿ ನಾವು. ಸೊ ದೊಡ್ಡ ಮರಗಳನ್ನು ಹೊರತುಪಡಿಸಿ, ಅಂದರೆ ತೆಂಗಿನ ಮರ ಬೆಳಿಬೋದಾ ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲ. ಅಂದರೆ ಅದು ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಕಂಟೈನರಲ್ಲಿ, ಒಂದು ಸಣ್ಣ ಒಂದು ಕಂಟೈನರಲ್ಲಿ ಏನೇನು ಬೆಳಿಬೋದು, ಗ್ರೋ ಬ್ಯಾಗ್ಸ್ ಅನ್ಬೋದು, ಓಕೆ, ಅಥವಾ ಪಾಟ್ಸ್ ನೀವೇನು ಯೂಸ್ ಮಾಡ್ತೀರಲ್ಲ ಅವುಗಳಲ್ಲಿ ಏನೇನು ಬೆಳಿಬೋದು ಅದನ್ನೆಲ್ಲನೂ ಈ ವಿಧಾನದ ಮೂಲಕ ಬೆಳಿಬೋದು. ಇನ್ನೊಂದು ತುಂಬ ಮುಖ್ಯವಾದ ಪ್ರಶ್ನೆ ನನಗೆ ನನ್ನ ಬಳಿ ಕಲಿಯೋಕ್ಕೆ ಬರೋರು ಕೂಡ ಅದನ್ನು ಕೇಳ್ತಾರೆ, ಇದನ್ನು ಸಾವಯವ ಅನ್ಬೋದಾ ಅಥವಾ ಆರ್ಗ್ಯಾನಿಕ್ ಅನ್ಬೋದಾ ಅಂತ. ಖಂಡಿತ ಅನ್ಬೋದು, ಯಾಕೆ ಅನ್ನೋಕ್ಕಾಗಲ್ಲ ಅಲ್ವಾ. ಇದರಲ್ಲಿ ನಾವು ಪೆಸ್ಟಿಸೈಡ್ಸ್ ಯೂಸ್ ಮಾಡಲ್ಲ, ಆಮೇಲೆ ಯಾವುದೇ ಹಾನಿಕಾರಕ ಕೆಮಿಕಲ್ಸ್ ಯೂಸ್ ಮಾಡಲ್ಲ. ಅಂದರೆ ಮಣ್ಣಿನಲ್ಲಿ ಈಗ ಕಲುಷಿತ ಮಾಡಿಬಿಟ್ಟಿದ್ದೀವಲ್ಲ, ಕೆಲವೊಂದಿಷ್ಟು ವಿಷಗಳನ್ನು ಕೂಡ ಅದು ಅಬ್ಸಾರ್ಬ್ ಮಾಡ್ಕೋತಾ ಇದೆ, ಹೀರ್ಕೋತಾ ಇದೆ ಮಣ್ಣಿನಲ್ಲಿ ಅಲ್ವಾ. ಆದರೆ ಇಲ್ಲಿ ಅದು ಇರಲ್ಲ, ಅದಕ್ಕೆ ಏನೇನು ಬೇಕು ಅಷ್ಟೇ ಕೊಡ್ತಾಯಿದ್ದೀವಿ. ಸೊ ತುಂಬ ಸಾವಯವ ಅಂತ ಹೇಳ್ಬೋದು. ಸಾವಯವ ಕೃಷಿ ಮಾಡೋರ ಪ್ರಾಡಕ್ಟ್ಗಳು ತುಂಬ ಅದ್ಭುತವಾಗಿರುತ್ತೆ, ಅದ್ರ ಜೊತೆಗೆ ಇದನ್ನು ಕಂಪೇರ್ ಮಾಡೋಕ್ಕಾಗಲ್ಲ. ಅಂದರೆ ಅದನ್ನೇ ಬೇರೆ, ಇದು ಬೇರೆ. ಆದರೆ ಕೆಮಿಕಲ್ ಬಳಸಿ ಏನು ಮಾಡ್ತಿದ್ದಾರಲ್ಲ ಮಣ್ಣಿನಲ್ಲಿ ಅಥವಾ ಪೆಸ್ಟಿಸೈಡ್ಸ್ ಹೊಡೆದು, ಅದಕ್ಕೆ ಕಂಪೇರ್ ಮಾಡಿದಾಗ ಇದು ಉತ್ಕೃಷ್ಟ ಕ್ವಾಲಿಟಿ ಅಂತ ಹೇಳ್ಬೋದು. ಆಮೇಲೆ ನೀವು ಅದನ್ನ ಮಾಡಿದಾಗಲೇ ಗೊತ್ತಾಗುತ್ತೆ, ಅದನ್ನ ತಿಂದಾಗ ಗೊತ್ತಾಗುತ್ತೆ, ಅದರ ಟೇಸ್ಟು ಫ್ಲೇವರ್ ಎಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಪೆಸ್ಟಿಸೈಡ್ಸ್ ಯೂಸ್ ಮಾಡಲ್ಲ, ಆಮೇಲೆ ಅದರಲ್ಲಿ ಪಾಯ್ಸನ್ ಇರಲ್ಲ ಅನ್ನೋ ಕಾರಣಕ್ಕೆ ಇದನ್ನು ಸಾವಯವ ಅಥವಾ ಆರ್ಗ್ಯಾನಿಕ್ ಅನ್ಬೋದು. ಆಮೇಲೆ ಜಗತ್ತಿನಲ್ಲಿ ಯಾವುದೇ ಒಂದು ಪ್ಲ್ಯಾಂಟ್ ಇರ್ಬೋದು ಅಥವಾ ಸಸ್ಯ ಇರ್ಬೋದು, ಇನ್ಆರ್ಗ್ಯಾನಿಕ್ ಪ್ಲ್ಯಾಂಟ್ ಅಂತ ಯಾವುದೂ ಇಲ್ಲ, ಎಲ್ಲನೂ ಆರ್ಗ್ಯಾನಿಕ್ಕೇ. ಅದಕ್ಕೆ ಕೊಡುವಂತಹ ನಾವೇನು ಮಿನರಲ್ಸ್ ಇರ್ತಾವಲ್ಲ, ಅದು ಮಾತ್ರ ಆರ್ಗ್ಯಾನಿಕ್ ಇದ್ದರೆ ಅದನ್ನು ಆರ್ಗ್ಯಾನಿಕ್ ಅಂತ ಹೇಳುವಂಥ ಒಂದು ಪದ್ಧತಿ ಇದೆ, ಅಥವಾ ಅದಕ್ಕೆ ಒಂದು ಸರ್ಟಿಫಿಕೇಷನ್ ಕೊಡ್ತಾರೆ. ಆ ಸರ್ಟಿಫಿಕೇಷನ್ ಇಲ್ಲಿ ಸಿಗಲ್ಲ, ಯಾಕಂದರೆ ನಾವು ಮಣ್ಣನ್ನು ಬಳಸೋದಿಲ್ಲ ಅನ್ನೋ ಕಾರಣಕ್ಕೆ. ಆದರೆ ಖಂಡಿತ ಇದು ತುಂಬ ಸೇಫು ಅಥವಾ ಸುರಕ್ಷಿತ ತಿನ್ನೋದಕ್ಕೆ. ಆಮೇಲೆ ಪೋಷಕಾಂಶಗಳು ತುಂಬ ಚೆನ್ನಾಗಿರುತ್ತೆ ಇದರಲ್ಲಿ, ಅದನ್ನು ನಾವು ಲ್ಯಾಬಲ್ಲಿ ಟೆಸ್ಟ್ ಕೂಡ ಮಾಡಿಸಿದ್ದೀವಿ. ಸೊ ಆರಾಮಾಗಿ ಇದನ್ನು ಸಾವಯವ ಅಂತ ಹೇಳ್ಬೋದು. ತರಕಾರಿ ಮತ್ತು ಹಣ್ಣುಗಳನ್ನು ವಿತರಿಸುವಂಥ ವ್ಯವಸ್ಥೆ ಇದೆಯೇ ಅಂತ ಇನ್ನೊಬ್ಬರು ಕೇಳಿದರು. ಅಂದರೆ ಅದು ಡಿಸ್ಟ್ರಿಬ್ಯೂಷನ್ ಅಥವಾ ಮಾರಾಟದ ವ್ಯವಸ್ಥೆ, ಅದು ಏನಾಗಿದೆ ಅಂದರೆ ಈಗ ಅದು ಕೂಡ ಆಗ್ತಾಯಿದೆ. ನೀವು ಅದನ್ನು ಎಲ್ಲಿ ಬೇಕಲ್ಲೂ ಮಾರ್ಬೋದು. ನಾವೆಲ್ಲ ಅಪಾರ್ಟ್ಮೆಂಟ್ಗಳಿಗೆ ಮಾರ್ತೀವಿ, ಅಂದರೆ ಅಲ್ಲಿ ಇಂಡಿವಿಜುವಲ್ ಮನೆಗಳಿಗೆ ಹೋಗಿ ಮಾರ್ತೀವಿ. ಅಥವಾ ನೀವು ಮೀಡಿಯೇಟರ್ಸ್ ಇರ್ತಾರೆ, ಅಗ್ರಿಗೇಟರ್ಸ್ ಅಂತ ಹೇಳ್ತಾರೆ, ಅವರು ಮಧ್ಯವರ್ತಿಗಳಿಗೆ ಕೊಡ್ಬೋದು ನೀವು. ಆದರೆ ಅವಾಗ ಕಡಿಮೆ ಬೆಲೆಗೆ ತೊಗೊತಾರೆ ಅವರು. ಸೊ ಅವಾಗ ನೀವು ತುಂಬ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕಾಗುತ್ತೆ. ಆದರೆ ಒಂದು ವಿತರಿಸುವಂಥ ವ್ಯವಸ್ಥೆ ಸೃಷ್ಟಿ ಆಗ್ತಾಯಿದೆ ಈಗ ತುಂಬ ಜನ ಈ ಥರ ಪ್ರೊಡಕ್ಷನಲ್ಲಿ ಇರೋದ್ರಿಂದ.
ಮಧ್ಯವರ್ತಿಗಳು ಇದ್ದೇ ಇರ್ತಾರೆ, ಅವ್ರಿಗೆ ಬೇಕಂದರೆ ನೀವು ಕೊಡ್ಬೋದು, ಇಲ್ಲ ಗ್ರಾಹಕರಿಗೆ ನೇರವಾಗಿ ಇದನ್ನು ತಲುಪಿಸ್ಬೋದು. ಗ್ರಾಹಕರಿಗೆ ನೇರವಾಗಿ ತಲುಪಿಸಿದಾಗಲೇ ನಿಮಗೆ ಒಳ್ಳೆ ಇದು ಲಾಭ ಸಿಗುತ್ತೆ. ಆದರೆ ಈ ಒಂದು ವಿಧಾನ ಬಳಸಿ ನೀವು ಮೊದಲು ನಿಮಗೋಸ್ಕರ ಬೆಳ್ಕೊಳ್ಳಿ. ಅಂದರೆ ಈ ಮಾರಾಟದ್ದು ಆಮೇಲೆ, ಅಥವಾ ದೊಡ್ಡದಾಗಿ ನಾವು ಮಾಡಬೇಕು ಅನ್ನೋರು ಆಮೇಲೆ ಯೋಚನೆ ಮಾಡ್ಬೋದು. ಮೊದಲು ಚಿಕ್ಕದಾಗಿ ಶುರು ಮಾಡೋಕ್ಕೆ ನೀವು ಆರಾಮಾಗಿ ನಿಮ್ಮ ರೂಫ್ ಟಾಪ್ ಮೇಲೆನೋ ಅಥವಾ ನಿಮ್ಮ ಬಾಲ್ಕನಿಯಲ್ಲಿ ಕೂಡ ಶುರು ಮಾಡ್ಬೋದು ಇದನ್ನು. ಆಮೇಲೆ ಇನ್ನೊಂದು ತುಂಬ ಆಸಕ್ತಿಕರವಾದಂಥ ಒಂದು ಪ್ರಶ್ನೆ ಏನು ಅಂದರೆ, ಇದನ್ನು ಮಾಡ್ಕೊಂಡು ಜೀವನ ಮಾಡ್ಬೋದಾ ಅಂತ. ಇದೇ ವಿಧಾನದಲ್ಲಿ ತರಕಾರಿ, ಹಣ್ಣು ತರಕಾರಿ ಬೆಳೆದು ನಾನು ಮಾರಾಟ ಮಾಡಿ ಜೀವನ ಮಾಡ್ಬೋದಾ, ನಿಮಗೇನಾದರೂ ಬೇರೆ ಆದಾಯ ಇದೆಯಾ ಅಂತ ಕೇಳಿದರೆ, ಯಾವುದೇ ಒಂದು ಹೊಸ ಬಿಸ್ನೆಸ್ ಅಂತ ಶುರು ಮಾಡಿದಾಗ ಅದ್ರ ಮೇಲೆ ನಂಬ್ಕೊಂಡು ಮಾಡುವಾಗ ಸ್ವಲ್ಪ ಅಡೆತಡೆಗಳು ಬಂದೇ ಬರುತ್ತೆ. ಅದ್ರ ಮೇಲೇ ಜೀವನ ಮಾಡೋಕ್ಕೆ ಕೂಡಲೇ ಆಗಲಿಕ್ಕಿಲ್ಲ, ಆದರೆ ಕೆಲವೊಂದಿಷ್ಟು ವರ್ಷಗಳು ಹೋದ ಮೇಲೆ ಖಂಡಿತ ಸಾಧ್ಯ ಆಗುತ್ತೆ. ಆಮೇಲೆ ಒಂದೇ ಆದಾಯ ನಂಬಿಕೊಂಡು ಯಾವತ್ತೂ ಯಾರು ಕೂಡ ಇರಬಾರ್ದು ಅನ್ನೋದು ನನ್ನ ಭಾವನೆ. ಯಾಕಂದರೆ ಅದು ಭಾಳ ದೊಡ್ಡ ರಿಸ್ಕ್ ಅನಿಸುತ್ತೆ. ಎನಿವೆ, ಇದು ಒಂದು ವಿಧಾನ ಅಷ್ಟೇ. ಇದು ಏನು ಹೈಡ್ರೋಪೋನಿಕ್ಸ್ ಅಂದರೆ ಏನೋ ಒಂದು ಮ್ಯಾಜಿಕ್ ಅಂತ ಅನ್ಕೋಬೇಡಿ. ಇದು ಈ ವಿಧಾನದ ಮೂಲಕ ಏನಾದರೂ ನೀವು ಬೆಳೆಯಲಿಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟೇ. ಅದನ್ನು ಹೇಗೆ ಮಾರ ಮಾರಬೇಕು ಅಥವಾ ಮಾರಾಟದ ಕಲೆ ಅದು ನಿಮಗೆ ಗೊತ್ತಿರಬೇಕು, ಅಥವಾ ನೀವು ಅದನ್ನು ಕಲಿಬೇಕು. ಅದನ್ನು ಯಾರೂ ಕಲ್ಸೋಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ಗುಡ್ ನ್ಯೂಸ್ ಏನು ಅಂದರೆ, ಒಳ್ಳೆಯ ಒಂದು ಸಮಾಚಾರ ಏನು ಅಂದರೆ, ತುಂಬ ಬೇಡಿಕೆ ಇದೆ. ಒಳ್ಳೆಯ ಒಂದು ವಿಷ ವಿಷರಹಿತವಾದಂಥ ಒಂದು ಆಹಾರವನ್ನು ಬೆಳೆದ್ರೆ ನಿಮಗೆ ಡೆಫಿನೆಟ್ಲಿ ಒಂದು ಒಳ್ಳೆಯ ಒಂದು ಬೇಡಿಕೆ ಇದೆ. ಆ ಕಸ್ಟಮರ್ಸ್ ಅಥವಾ ಗ್ರಾಹಕರನ್ನು ನೀವು ಮುಟ್ಟಬೇಕು, ತಲುಪಬೇಕು, ಅಥವಾ ಅವ್ರಿಗೆ ಕನ್ವಿನ್ಸ್ ಆಗೋ ಥರ ನೀವು ಬೆಳೆದು ಕೊಡಬೇಕು. ಆಮೇಲೆ ನಿರಂತರವಾಗಿ ಕೊಡಬೇಕು. ಸುಮ್ಮನೆ ಒಂದು ಸಲ ಕೊಟ್ವಿ ಆಮೇಲೆ ಕೊಡಲಿಲ್ಲ ಅಂದರೂ ಸಮಸ್ಯೆ ಆಗುತ್ತೆ. ಸೊ ಆ ಥರ ನೀವು ಮಾಡಿದರೆ ಖಂಡಿತ ಇದರಲ್ಲಿ ಯಶಸ್ಸು ಸಿಗುತ್ತೆ. ಸೊ ಇನ್ನೊಬ್ಬರು ಕೇಳಿದ್ದಾರೆ, ಲಾಕ್ಡೌನ್ ಟೈಮಲ್ಲಿ ಇದು ಮಾಡಿದ್ದೆ, ಆಮೇಲೆ ಕೈ ಸುಟ್ಕೊಂಡ್ಬಿಟ್ಟೆ, ಬಂಡವಾಳ ಕೂಡ ವಾಪಸ್ ಬರಲಿಲ್ಲ ಅಂತ. ಸೊ ಅದು ಈ ವಿಧಾನಕ್ಕೆ ಅಂತ ಸಂಬಂಧ ಇಲ್ಲ. ಲಾಕ್ಡೌನಲ್ಲಿ ಸುಮಾರು ಜನ ಪಾಪ ಹಲವಾರು ಬಿಸ್ನೆಸ್ಗಳನ್ನು ಅಥವಾ ವ್ಯಾಪಾರಗಳನ್ನು ಮಾಡೋಕ್ಕೆ ಹೋಗಿ ಕೈ ಸುಟ್ಕೊಂಡಿರೋದನ್ನು ನಾವು ಕೇಳಿದ್ದೀವಿ. ಸೊ ಅದರಲ್ಲಿ ಈ ವಿಧಾನಕ್ಕೆ ನಾವು ಬ್ಲೇಮ್ ಮಾಡೋದ್ರಲ್ಲಿ ಅರ್ಥ ಇಲ್ಲ, ದೂಷಣೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಸೊ ನೀವು ಏನು ಮಾಡ್ಬೋದು ಅಂದರೆ ಹಂತ ಹಂತವಾಗಿ ಮಾಡಿ. ಯಾಕೆ ದೊಡ್ಡದಾಗಿ ಇಪ್ಪತ್ತು ಮೂವತ್ತು ಲಕ್ಷ ಹಾಕ್ತೀರಾ, ಹತ್ತು ಸಾವಿರ ಇಪ್ಪತ್ತು ಸಾವಿರ ಹಾಕಿ ಮೊದಲು ಚಿಕ್ಕದಾಗಿ ಬೆಳೀರಿ, ಚಿಕ್ಕದಾಗಿ ಒಂದಿಷ್ಟು ಕಡೆ ಮಾರಾಟ ಮಾಡಿ. ಆಮೇಲೆ ಖಂಡಿತ ನಿಮಗೆ ಯಶಸ್ಸು ಸಿಗಲ್ಲ ಅಂತ ಅನಿಸಿದ್ರೆ ಬಿಟ್ಟುಬಿಡಿ. ಯಾಕಂದರೆ ಎಲ್ಲದರಲ್ಲೂ ಎಲ್ಲರೂ ಯಶಸ್ಸು ಆಗ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ, ಅಥವಾ ತುಂಬ ಸಮಯ ಬೇಕಾಗ್ಬೋದು. ಮೇ ಬಿ ಕೆಲವೊಬ್ರಿಗೆ ಎರಡು ವರ್ಷ ಹಿಡಿದ್ರೆ ಕೆಲವೊಬ್ಬರಿಗೆ ಐದು ವರ್ಷ ಹಿಡಿಬೋದು. ಸೊ ಅಲ್ಲಿವರೆಗೆ ನಿಮಗೆ ತಾಳಿಕೊಳ್ಳೋಕ್ಕಾಗುತ್ತಾ ಅನ್ನೋದಾದರೆ ಇದನ್ನ ಬಿಸ್ನೆಸ್ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. ಇಷ್ಟೆಲ್ಲ ಆಯಿತು, ಇದನ್ನು ಹೇಗೆ ಬೆಳೆಯೋದು, ಅದನ್ನು ಹೇಗೆ ಯಾರು ಹೇಳ್ಕೊಡ್ತಾರೆ ಅಥವಾ ನೀವೇನಾದರೂ ತರಬೇತಿ ಕೊಡ್ತೀರಾ ಅಂತ ಅನ್ನೋ ಒಂದು ಪ್ರಶ್ನೆ ಸುಮಾರು ಜನ ಕೇಳಿದರು. ಸೊ ಖಂಡಿತ ಕೊಡ್ತೀವಿ ನಾವು, ಬೆಳೆಸಿರಿ ಅಂತ ನಮ್ಮ ಕಂಪನಿ ಹೆಸರು. ಸೊ ನಾವು ಬೆಂಗಳೂರಲ್ಲಿ ಇರ್ತೀವಿ, ಕೊಡಿಗೆಹಳ್ಳಿಲಿ. ಸೊ ನಮ್ಮ ಆಫೀಸ್ನಲ್ಲೇ ನಾವು ಮಾಡ್ತೀವಿ ಅದನ್ನು. ಎರಡು ಸೆಷನ್ ಇರುತ್ತೆ ಅಥವಾ ಒಂದು ಸೆಷನ್ ಇರುತ್ತೆ, ನೀವು ಅಲ್ಲೇ ಬರಬೇಕಾಗತ್ತೆ. ಆಮೇಲೆ ಅಲ್ಲಿ ಬರೋಕ್ಕಾಗಲ್ಲ ಅಂದರೆ ಆನ್ಲೈನ್ ಸೆಷನ್ ಕೂಡ ಇದೆ. ಅಂದರೆ ನಿಮಗೆ ವೀಡಿಯೋಸ್, ಕೆಲವೊಂದು ವೀಡಿಯೋಸ್ ಕೊಡ್ತೀವಿ, ಅದನ್ನು ನೀವು ನೋಡಿಕೊಂಡು ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ನಿಮಗೆ ಒಂದು ಮಾರ್ಗದರ್ಶನ ಬೇಕಾಗುತ್ತೆ. ಅದು ಸುಮ್ಮನೆ ನಾನೊಂದು ಹೇಳಿಬಿಟ್ಟೆ ನೀವು ಮಾಡಿ ಮಾಡ್ತೀರಿ ಅಂತ ಆಗಲ್ಲ. ಸೊ ನಿಮ್ಗೆ ಏನಾದರೂ ಸಂಶಯಗಳಿದ್ದಾಗ, ಏನಾದರೂ ಡೌಟ್ಸ್ ಬಂದಾಗ, ಮಾಡೋವಾಗ ಏನಾದರೂ ಸಮಸ್ಯೆ ಆದಾಗ ನಾನು ಹೆಲ್ಪ್ ಮಾಡ್ತಾ ಹೋಗ್ತೀವಿ. ಅದು ವಾಟ್ಸಪ್ ಮುಖಾಂತರ ಮಾಡ್ತೀವಿ. ಸೊ ಅದು ನಿರಂತರವಾಗಿರುತ್ತೆ. ಸೊ ಇದೆಲ್ಲದಕ್ಕೂ ಫ್ರೀಯಾಗಿದೆಯಾ ಅಂತಂದರೆ ಫ್ರೀಯಾಗಿ ನಾವು ಕೊಡಲ್ಲ, ಯಾಕಂದರೆ ಅದು ಗುರುದಕ್ಷಿಣೆ ಅಂತ ತೊಗೊತೀವಿ, ಅದಕ್ಕೊಂದು ಫೀಸ್ ಅಂತ ಇದೆ. ಸೊ ನೀವು ಅದರೆಲ್ಲ ವಿವರಗಳು ಬೇಕು ಅಂದರೆ ನಮ್ಮ ಬೆಳೆಸಿರಿ ವೆಬ್ಸೈಟ್ಗೆ ಹೋಗ್ಬೋದು, belesiri dot in ಅಂತ ಇದೆ. ಅಥವಾ ನೀವು ನನಗೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ವಾಟ್ಸಪ್ ಮಾಡ್ಬೋದು. ಅಥವಾ ಏನಾದರೂ ಡೀಟೇಲ್ಸ್ ಬೇಕು ಅಂದರೆ, ಅಥವಾ ನಿಮ್ಗೆ ಏನಾದ್ರು ಸೆಟಪ್ ಮಾಡೋಕ್ಕೆ ಹೆಲ್ಪ್ ಮಾಡಬೇಕು ಅಂದರೆ ನಾವು ಖಂಡಿತ ಮಾಡ್ತೀವಿ. ಯಾವುದೇ ನಿಮಗೆ ಸಹಾಯ ಬೇಕು ಅಂದರೂ ದಯವಿಟ್ಟು ನನಗೆ ಸಂಪರ್ಕ ಮಾಡಿ. ಆಮೇಲೆ ಮತ್ತೇನಾದರೂ ಕಮೆಂಟ್ಸ್ ಇದ್ದರೆ ತಿಳಿಸಿ. ಆಮೇಲೆ ಇದ್ರ ಬಗ್ಗೆ ಏನಾದರೂ ಇನ್ನೂ ಡೌಟ್ಸ್ ಇದೆ, ಹಿಂಗೆ ಮಾಡ್ಬೋದಾ, ಅಲ್ಲಿ ಮಾಡ್ಬೋದಾ, ಅದನ್ನು ಬೆಳಿಬೋದಾ, ಇದನ್ನು ಬೆಳಿಬೋದಾ ಅನ್ನೋ ಥರ ಯಾವುದೇ ಪ್ರಶ್ನೆಗಳಿದ್ರೂ ದಯವಿಟ್ಟು ತಿಳಿಸಿ. ನಾನು ನಿಮಗೆ ಉತ್ತರಿಸುವಂತಹ ಇನ್ನೊಂದು ಪ್ರಯತ್ನವನ್ನು ಮಾಡ್ತೀನಿ. ಇದು ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಮ್ಮ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ನಮ್ಮ ಚಾನಲ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಥರ ಮಾಹಿತಿಗಳು ಬಂದಾಗ ದಯವಿಟ್ಟು ನೋಡಿ, ಟೈಮ್ ಸಿಕ್ಕಾಗ. ನಮಸ್ಕಾರ, ಜೈ ಹಿಂದ್.